ಸಾಲಬಾಧೆಯಿಂದ ಕೀಟನಾಶಕ ಸೇವನೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ತಾಲೂಕಿನ ಹಂಪಾಪುರ ಗ್ರಾಮದ ಮೃತ ರೈತ ಜಯಣ್ಣ ಮನೆಗೆ ಬುಧವಾರ ಅಧಿಕಾರಿಗಳೊಂದಿಗೆ ತಹಸೀಲ್ದಾರ್ ಸೌಮ್ಯ ಅವರು ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಮೃತ ರೈತನ ಕುಟುಂಬ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿರುವುದನ್ನು ಕಂಡು ತಹಸೀಲ್ದಾರ್ ಮರುಕ ವ್ಯಕ್ತಪಡಿಸಿದರು. ಮೂಲಸೌಕರ್ಯದಿಂದ ವಂಚನೆಗೆ ಒಳಗಾಗಿ ಕೃಷಿ ಜಮೀನಿನ ಬಳಿ ಸಂಕಷ್ಟದಲ್ಲಿ ಈ ಕುಟುಂಬವಿದ್ದು, ಸ್ಥಳೀಯ ಗ್ರಾಮ ಪಂಚಾಯಿತಿ ವತಿಯಿಂದ ಮನೆ ಅಥವಾ ಮತ್ಯಾವ ಸವಲತ್ತುಗಳನ್ನು ಕಲ್ಪಿಸಿಲ್ಲದಿರುವುದನ್ನು ಕಂಡು ಅವರು ಬೇಸರ ವ್ಯಕ್ತಪಡಿಸಿದರು. ಕೂಡಲೇ ಗ್ರಾಮ ಪಂಚಾಯಿತಿ ಆಡಳಿತ ವತಿಯಿಂದ ಮನೆ ಇತರೆ ಅಗತ್ಯ ಮೂಲ ಸೌಕರ್ಯಗಳನ್ನು ಕಲ್ಪಿಸುವಂತೆ ದೂರವಾಣಿ ಮೂಲಕ ಪಿಡಿಒ ಅವರಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಸಿ ಸ್ವಾಮಿ, ಕಂದಾಯ ಅಧಿಕಾರಿ ಭಾಸ್ಕರ್ ಹಾಗೂ ಇತರರು ಇದ್ದರು.
ಪಂಚಾಯತಿಂದ ಒಂದು ಮನೆ ಕೊಡೋದಲ್ವಾ ಅಧ್ಯಕ್ಷರು?
ಊರ್ ಮನೆನೂ ಚೆನ್ನಾಗಿಲ್ಲ ಮೇಡಮ್, ಅಲ್ಲಿ ಊರ್ ಮನೆನೂ ಮುರ್ಕೊಳಂಗಾಗದೆ ಅತ್ತಿಲ್ಲಿ ಬಂದು.
ಅಲ್ಲಿ ಮನೆ ಊರೊಳಗೂ ಉಂಟಾಗಿವೆ ಎರಡು ಮನೆ.
ಅದೇ ಪಂಚಾಯತಿನ ಮನೆ ಕೊಡೋದಲ್ವಾ ಅಂದೆ. ಎಷ್ಟು ಎಕರೆ? ಮೂರು ಎಕರೆ, ಎರಡೂವರೆ ಎಕರೆ ಅಲ್ವಾ?
ಮೂರು ಎಕರೆ ಒಳಗೆ, ಮೂರು ಎಕರೆ ಒಳಗೆ.
ಇಬ್ಬರಿಂದ ಅಣ್ಣ ತಮ್ಮ ಇಬ್ಬರಿಂದ.
ಏನು ಓದ್ತಾ ಇದ್ದೀರಾ ಇವರು?
ಇವರೇ ತಾಯಿ ಮೇಡಮ್, ಅವ್ರ ತಾಯಿ.
ನೀವೇನಾಗ್ಬೇಕು ಇವ್ರಿಗೆ?
ಅಜ್ಜಿ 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 ಅವ್ರಿಗೆ.
ಇವ್ರ ಅಜ್ಜಿ, ಇವ್ರ ಅತ್ತೆ ಅವ್ರಿಗೆ.